ಇದಂತೂ ಪಕ್ಕ ಗೋಲ್ಡ್ ತರನೇ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿದೆ. ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ necklace with pink beads ಅಲ್ಲಿ ಬರುತ್ತೆ. ಪಕ್ಕ ನಮಗೆ ಗೋಲ್ಡ್ ತರನೇ ಬೇಕು, ನೋಡಿದವ್ರಿಗೆ ಗೋಲ್ಡ್ ಅಂತ ಅನ್ಸ್ಬೇಕು ಅನ್ನೋದು ಬೆಸ್ಟ್ ನೆಕ್ಲೆಸ್ ಅಂತಾನೆ ಹೇಳ್ಬೋದು. ಸಿಂಪಲ್ ಸಿಂಪಲ್ ಸಿಂಗಲ್ ಸಿಂಗಲ್ ಯಾರು ಬೇಕು ಅಂತ ಕೇಳ್ತಾರೆ ಅವ್ರಿಗೆ ಇದು ಬೆಸ್ಟ್ ಒಂದು long haram ಅಂತಾನೆ ಹೇಳ್ಬೋದು. ಟೆಂಪಲ್ ಡಿಸೈನ್ ಇವಾಗ ಮರೂನ್ ಬೀಡ್ಸ್ ಕೂಡ ಬಂದಿದೆ, ಸೊ ಮಿಸ್ ಮಾಡ್ಕೊಬೇಡಿ, ತುಂಬಾನೇ ಚೆನ್ನಾಗಿದೆ ಗೋಲ್ಡ್. ಹಾಯ್ ಎಲ್ರಿಗೂ, welcome back to my YouTube channel Adya jewellery blog. Guys, ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ತುಂಬಾ ಜನ ಗ್ರೀನು ಮತ್ತೆ ಪಿಂಕ್ ಅಲ್ಲಿ ಶಾರ್ಟ್ ನೆಕ್ಲೆಸ್ಗಳನ್ನ ಕೇಳ್ತಾ ಇದ್ರಿ, ಬಟ್ ನನಗೆ ರೀಸ್ಟಾಕ್, ಸಾರಿ ರೀಸ್ಟಾಕ್ ಅಲ್ಲ, ಅದು ಕಲರ್ ಬಂದೇ ಇಲ್ಲ, ಅಂದ್ರೆ ಬೀಡ್ಸ್ ನೆಕ್ಲೆಸ್ ಅಲ್ಲಿ ಬಂದಿರ್ಲಿಲ್ಲ. ಬಟ್ ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ಬೀಟ್ ನೆಕ್ ಬೀಡ್ಸ್ ನೆಕ್ಲೆಸ್ ಬಂದಿದೆ, ಅದನ್ನ ತೋರಿಸ್ತೀನಿ ನಿಮಗೆ. ನೀವು ಯಾರು ಶಾಪಿಗೆ ವಿಸಿಟ್ ಮಾಡಬೇಕು ಅಂದ್ರೆ ನನ್ನ ಶಾಪ್ ಅದು ಮಾದನಾಯಕನಹಳ್ಳಿ, ಲಕ್ಷ್ಮೀಪುರ ಮೇನ್ ರೋಡ್, ಕೆನರಾ ಬ್ಯಾಂಕ್ ಪಕ್ಕದಲ್ಲಿ. ನೀವು ಬಸ್ಸಲ್ಲಿ ಬರ್ತೀರಾ bus number two fifty eight, metro ಬರ್ತೀರಾ ಅಂದ್ರೆ ನೀವು ಮಾಧವ ತನಕ ಮೆಟ್ರೋಲ್ ಬಂದು ಮೆಟ್ರೋಯಿಂದ ಬೇರೆ ಬಸ್ ಚೇಂಜ್ ಮಾಡಿ ಬರ್ಬೋದು. ಸೊ ನೀವು ಬಂದ್ರೆ ಕೆಂಗೇರಿಯಿಂದ ಬರೋಗೆ ಆ, ಕೇಳಿ ದಯವಿಟ್ಟು ಡೈರೆಕ್ಟ್ ಆಗಿ ಮಾದನಾಯಕನಹಳ್ಳಿಗೆ ಬಸ್ ಇದೆ. ಸುಮಾರು ಜನ ಜಾಲಹಳ್ಳಿ ಕ್ರಾಸ್ ಕಡೆಯಿಂದ ಸುತ್ತಾಕೊಂಡು ಬರ್ತೀರಾ. ಕೆಂಗೇರಿಯಿಂದ ಡೈರೆಕ್ಟ್ ಆಗಿ ಬಸ್ ಇದೆ, ಬರ್ಬೋದು. ಆ್ಯಂಡ್ ಬಸ್ ಸ್ಟಾಪಲ್ಲಿ ಇಳ್ಕೊಂಡೆ ಜಸ್ಟ್ ಒಂದು ಎರಡು ನಿಮಿಷಕ್ಕೆ ವಾಕಬಲ್ ಡಿಸ್ಟೆನ್ಸ್ ನೀವು ಶಾಪ್ಗೆ ರೀಚ್ ಆಗ್ಬೋದು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ. ನೀವು ಏನೋ ಆನ್ಲೈನ್ ಬುಕಿಂಗ್ ಮಾಡ್ಕೋತೀವಿ ಅಂದರೆ ಕಲೆಕ್ಷನ್ಸ್ ತೋರಿಸ್ತೀನಿ. ಇಷ್ಟು ದಿನ ನಾನು ಸುಮಾರು ವೆರೈಟೀಸಲ್ಲಿ ಹಾರಮ್ಗಳನ್ನ ತೋರಿಸಿದ್ದೀನಿ, ಬಟ್ ತುಂಬಾನೇ ಸ್ಪೆಷಲ್ ಆ್ಯಂಡ್ ಯೂನಿಕ್ ಹಾರ ಅಂತಾನೆ ಹೇಳ್ಬೋದು. Because ಇದಕ್ಕೆ ಲೋಟಸ್ ಡಿಸೈನ್ನ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಸೊ ಇಲ್ಲಿ ಏನು ಥರ್ಡ್ ಬೀಡ್ಸು ಲೋಟಸ್ ಅಲ್ಲಿ ಇದೆಯಲ್ಲ, ಅದಕ್ಕೆ ತುಂಬಾನೇ ಹೈಲೈಟ್ ಲುಕ್ನ ಕೊಡುತ್ತೆ. ಕ್ವಾಲಿಟಿ ವೈಸ್ ಅಂತೂ ಸಕ್ಕತ್ತಾಗಿದೆ, ಸೂಪರ್ ಕ್ವಾಲಿಟಿ. ಸೊ ಇದ್ರಲ್ಲಿ ಫುಲ್ಲು ನಿಮ್ಗೆ ಇದು ಗೋಲ್ಡ್ ಅಲ್ಲೇ ಬರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಪ್ರೈಸ್ ಬಂದ್ಬಿಟ್ಟಿದ್ದು six ninety rupees free shipping ಆಗುತ್ತೆ. ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ಗೆ ಒಂದು ಬ್ಯೂಟಿಫುಲ್ long ಹಾರಮ್ನ ಕೊಡ್ತಾ ಇದೀವಿ. ನಿಜವಾಗೂ ಇದು ಟ್ರೆಡಿಷನಲ್ ಕಮ್ ಯೂನಿಕ್ ಎರಡು ಥರನೂ ಸಿಗುತ್ತೆ ನಿಮಗೆ. ಸೊ don't miss it ಅಂತಾನೆ ಹೇಳ್ಬೋದು, ಸಕ್ಕತ್ತಾಗಿದೆ. ಸೊ ಕ್ವಾಲಿಟಿ ವೈಸ್ ಕೂಡ ನಿಮಗೆ ಅಮೇಝಿಂಗ್ ಆಗಿದೆ, ನೀವು ಆರಾಮ್ಸೆ ಬೈ ಮಾಡ್ಬೋದು. ಸ್ವೀಟ್ ಆ್ಯಂಡ್ ಶಾರ್ಟ್ ಸಕ್ಕತ್ತಾಗಿದೆ. ಆ್ಯಂಡ್ ಒನ್ ಮೋರ್ ಬ್ಯೂಟಿಫುಲ್ ಆಗಿರುವಂತಹ ಟೆಂಪಲ್ ಡಿಸೈನ್ ಹಾರಮ್. ಸೊ ಇದು ಹಾರಮ್ ಅಲ್ಲ, ಆ, ತುಂಬಾ ಲಾಂಗು ಬರಲ್ಲ, ತುಂಬಾ ಶಾರ್ಟ್ ಬರಲ್ಲ, ಮೀಡಿಯಂ ಹಾರ ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ. ಮುದ್ದು ಸೊಸೆ ಸೀರಿಯಲ್ ಪ್ರತಿಮಾ ಹಾಕಿರಲ್ಲ, ಸೊ ಆ jewellery ಆದ್ಮೇಲೆ ತುಂಬಾ ಜನ ಈ jewelleryನ ಕೇಳ್ತಾ ಇದ್ರಿ. ಸೊ ಮ್ಯಾಮ್ ಈ ತರ ತರ್ಸ್ಕೊಡಿ ಮ್ಯಾಮ್, ಇನ್ನ ಕಲೆಕ್ಷನ್ಸ್ ಇದೆ ತರ್ಸಿ ಅಂತ ಹೇಳ್ಬಿಟ್ಟು ಟೆಂಪಲ್ ಡಿಸೈನ್ ಅಲ್ಲಿ ನಿಮ್ಗೋಸ್ಕರ ಅಂತ ಹೇಳ್ಬಿಟ್ಟು ನಾನು ಈ ಒಂದು ಬ್ಯೂಟಿಫುಲ್ ಕಲೆಕ್ಷನ್ಸ್ನ ತರ್ಸಿದೀನಿ. ಸಕ್ಕತ್ತಾಗಿದೆ, ಮರೂನ್ ಬೀಡ್ಸ್ ಅಲ್ಲಿ ಇರುವಂಥದ್ದು. ಅಂಡ್ ಗೈಸ್, ಇದು ಬಂದ್ಬಿಟ್ಟು ಒಂದೇ ಪೀಸ್ ಅವೈಲೇಬಲ್ ಅದು, ನಿಮ್ಗೆ ಬೇಕಾದ್ರೆ ಬುಕಿಂಗ್ ಮಾಡ್ಕೋಬಹುದು. ಪ್ರೈಸ್ ನೈನ್ ಫಿಫ್ಟಿ ರುಪೀಸ್ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಆ, ಇದು ಶಾರ್ಟ್ ನೆಕ್ಲೆಸ್ ಕಮ್ ಶಾರ್ಟ್ ಹಾರ, ಈ ತರ ಎರಡು ಹತ್ರನೂ ಕೂಡ ನೀವು ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. Three D pendant three layers ಅಲ್ಲಿ ಬರುತ್ತೆ. ಹಾಗೆ ಇದರಲ್ಲಿ ನಿಮಗೆ ಪ್ರೀಮಿಯಂ ಬೀಡ್ಸ್ ಬರುತ್ತೆ. ಗ್ರೀನು ನಾರ್ಮಲ್ ಗ್ರೀನ್ ಬರಲ್ಲ, ಸ್ವಲ್ಪ ಪ್ರೀಮಿಯಂ ಗ್ರೀನ್ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಸೊ ತ್ರೀ ಲೇಯರ್ ಹಾಗೆ ತೊ- ಸ್ವಲ್ಪ ಸಿಂಪಲ್ ಆಗಿರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ರುಪೀಸ್ ತ್ರಿಬಲ್ ನೈನ್, ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಇದು ಆಫರ್ ಪ್ರೈಸು. Because ಮುಂಚೆ ಏನಿದೆ ನೋಡ್ಬೋದು, thousand two hundred hundred thousand two fifty ಇಷ್ಟಕ್ಕೆಲ್ಲ ಸೇಲ್ ಮಾಡಿದೀನಿ. ಬಟ್ ಈಗ ನಮಗೆ ಪ್ರೈಸ್ ಡೌನ್ ಆಗಿದೆ, ಹಾಗಾಗಿ ನಾವು ನಮ್ಮ ಕಸ್ಟಮರ್ಗೆ ಆಫರ್ ಕೊಡ್ಬೇಕಲ್ವಾ? ಸೊ ಅದೇ ಪ್ರೈಸ್ ಡೌನ್ ಆಫರ್ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು beautiful same as it is gold ಅಂತ ನೆನ್ಕೋಬೇಕು. Because ಇಲ್ಲಿ ಯಾವುದೇ ಥರ ಎಕ್ಸ್ಟ್ರಾ ಬೀಡ್ಸ್ ಇಲ್ಲ ಅಥವಾ ಅದಕ್ಕೆ ಥ್ರೆಡ್ ಬರೋದಿಲ್ಲ, ಚೈನ್ ಬರುತ್ತೆ. ವಿತ್ ಈ ಲಕ್ಷ್ಮಿ ಪೆಂಡೆಂಟ್ ಅಂತೂ ತುಂಬಾನೇ ಚೆನ್ನಾಗಿದೆ. ಮಲ್ಟಿ ಕಲರ್ ಬೀಡ್ಸ್ ಅದೊಂದು ಇದಕ್ಕೆ ಅಮೇಸಿಂಗ್ ಆಗಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ಲಕ್ಷ್ಮಿ jumka ಕೂಡ ಸಿಗುತ್ತೆ ನಿಮ್ಗೆ. ಗ್ರೀನು, ಗೋಲ್ಡು, ಪಿಂಕು ಮೂರು ಕೂಡ ಮಿಕ್ಸ್ ಇರೋದ್ರಿಂದ ಒಂದು ಅಮೇಸಿಂಗ್ ಲುಕ್ ಇದರಲ್ಲಿ ಬರುತ್ತೆ ನಿಮಗೆ. Same as it is gold ತರನೇ ಕಾಣಿಸುತ್ತೆ. Because ನೋಡಿ, ಇಲ್ಲಿ ಬ್ಯಾಕ್ ಸೈಡ್ ಚೈನ್ ಕೂಡ ಅಷ್ಟೇ. ಸೊ ಫುಲ್ ಗೋಲ್ಡ್ ಅಲ್ಲಿ ಬಂದಿರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಲೈಕ್ ಒನ್ ಗ್ರಾಮ್ ಗೋಲ್ಡ್ ತರನೇ ಕಾಣಿಸುತ್ತೆ ಸೇಮು. ಪ್ರೈಸ್ ಬಂದ್ಬಿಟ್ಟು ಆರ್ನೂರ ಎಂಬತ್ತು ರೂಪಾಯಿ, six eighty rupees free shipping ಆಗುತ್ತೆ. ತುಂಬಾ ಚೆನ್ನಾಗಿದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸಿಂಪಲ್ ಅಂಡ್ ಎಲಿಗೆಂಟ್ ಯೂನೀಕ್ ಆಗಿ ನೀವು ಯಾರು ನೆಕ್ಲೆಸ್ ಹುಡುಕ್ತಾ ಇತ್ತು ಅಂತ ಅನ್ನೋದು ಬೆಸ್ಟ್ ಆಪ್ಷನ್ ಅಂತಾನೆ ಹೇಳ್ಬೋದು. Because ಇಲ್ಲಿ ಟೆಂಪಲ್ ಡಿಸೈನ್ ಇರೋ ತರ ಲಕ್ಷ್ಮಿ ಹಾಗೆ ಪಿಕಾಕ್ ಕೂಡ ಇದೆ, ಯೂನಿಕ್ ಅನ್ನೋ ತರ. ಸೊ ಥ್ರೆಡ್ ಟೈಪ್ ಅಲ್ಲಿ ನಿಮಗೆ ಅದನ್ನ ಸ್ಟೋನ್ ವರ್ಕ್ ಅಲ್ಲೆಲ್ಲ ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಅಂಡ್ ಈ ಸ್ಟಡ್ ನಂಗೆ ಪರ್ಸನಲ್ ತುಂಬಾ ಇಷ್ಟ ಆಯ್ತು, ತುಂಬಾನೇ ಸಖತ್ತಾಗಿ ಬಂದಿದೆ ಲಕ್ಷ್ಮಿ ಸ್ಟಡ್. ಅಂಡ್ ಪ್ರೈಸ್ ಕೇಳೋದಂತೂ ಇಷ್ಟೇನಾ ಅಂತ ಅನ್ಸುತ್ತೆ. ಜಸ್ಟ್ ರುಪೀಸ್ ನಾನೂರ ತೊಂಬತ್ತೊಂಬತ್ತು ರೂಪಾಯಿ ಗೈಸ್. ಫೋರ್ ನೈಂಟಿ ಒನ್ ರುಪೀಸ್ಗೆ ಒಂದು ಬ್ಯೂಟಿಫುಲ್ ನೆಕ್ಲೆಸ್ನ ಕೊಡ್ತಾ ಇದೀನಿ. ಸೊ ಪ್ರೈಸ್ ಕಮ್ಮಿ ಅಂತ ಕ್ವಾಲಿಟಿ ಕಮ್ಮಿ ಇರೋದಿಲ್ಲ, ಕ್ವಾಲಿಟಿ ಯಾವಾಗ ಕೂಡ ಬೆಸ್ಟ್ ಅಂಡ್ the best ನಿಮಗೆ ನಾನು ನಿಮಗೆ ಪ್ರೊವೈಡ್ ಮಾಡ್ತೀನಿ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ತುಂಬಾ ಜನ ರಿಕ್ವೆಸ್ಟ್ ಮಾಡ್ತಿದಂತಹ ಮೋಸ್ಟ್ ರಿಕ್ವೆಸ್ಟೆಡ್ ನೆಕ್ಲೆಸ್ ಅಂತಾನೆ ಹೇಳ್ಬೋದು. Because green beads ಅಲ್ಲೆಲ್ಲ long ಹಾರಮ್ಗಳನ್ನ ನೋಡಿದೀರಾ, ಬಟ್ ಗ್ರೀನ್ ಬೀಡ್ಸ್ ಅಲ್ಲಿ ಶಾರ್ಟ್ ನೆಕ್ಲೆಸ್ಗಳು ಬಂದೇ ಇರ್ಲಿಲ್ಲ ಗೈಸ್. ಅದ್ರ ಡಾರ್ಕ್ ಗ್ರೀನ್ ಅಂತೂ ಬಂದೇ ಇರ್ಲಿಲ್ಲ. ಸೊ ಫೈನಲಿ ಇವಾಗ ಬಂದಿದೆ. ಆ, ತುಂಬಾ ಜನ ಕೇಳಿದಂತಹ ಒಂದು ನೆಕ್ಲೆಸ್ ಏನೇ, ಸೊ ಫೈನಲಿ ರೀಸ್ಟಾಕ್ ಆಗಿದೆ ಗೈಸ್. ಇದು ನೀವು ಕೇಳ್ಬೋದು, ಅದು ನೀಟಾಗಿ ಲೇಯರ್ ಬಂದಿಲ್ವಲ್ಲ ಮ್ಯಾಮ್ ಅಂತ ಹೇಳ್ಬಿಟ್ಟು. ಆಕ್ಚುಲಿ ಗೈಸ್, ಇದು ನೀಟಾಗಿ ಲೇಯರ್ ಬಂದಿದೆ. ಬಟ್ ಇದು ಪ್ರಾಬ್ಲಮ್ ಏನಪ್ಪಾ ಅಂದ್ರೆ ಇಲ್ಲಿ ಇಟ್ಟಿರುವಂತ ಕುತ್ತಿಗೆ, ಅಂದ್ರೆ ಐಡಾಲ್ ಏನಿದೆ ಅದು ಕುತ್ತಿಗೆ ತುಂಬಾ ಚಿಕ್ಕದಿದೆ, ಇಷ್ಟೇ ಇಷ್ಟು ಅಗಲ ಬರುತ್ತೆ. ಬಟ್ ನಮ್ ಕುತ್ತಿಗೆ ಬಂದ್ಬಿಟ್ಟು ಇಷ್ಟು ಅಗಲ ಬರಲ್ಲ, ದೊಡ್ಡದಾಗಿ ಬರುತ್ತೆ ಅಲ್ವಾ. ಇವನ್ ನಾವು ಮಕ್ಳಿಗೆ ಹಾಕ್ತೀವಿ ಕೂಡ ಮಕ್ಳ ಕುತ್ತಿಗೆನೂ ಇಷ್ಟು ಬರೋದಿಲ್ಲ, ಅಗಲ ಬರುತ್ತೆ. ಸೊ ಹಂಗಾಗಿ ನಾವು ಕುತ್ತಿಗೆಗೆ ನೀಟಾಗಿ ಜಗ್ಗಿ ಹಾಕೊಂಡಾಗ ಇದು ಕರೆಕ್ಟ್ ಆಗುತ್ತೆ. ಇದರಲ್ಲಿ ಟೂ ಕಲರ್ಸ್ ಅವೈಲಬಲ್ ಇದೆ, ಒಂದು ಗ್ರೀನ್ ಹಾಗೇನೆ ಇನ್ನೊಂದು ಬಂದ್ಬಿಟ್ಟು ಪಿಂಕ್. ಇದ್ರಲ್ಲಿ ಬಂದ್ಬಿಟ್ಟು ನಿಮ್ಗೆ ಪಕ್ಕಾ ಗೋಲ್ಡ್ ತರ ಕಾಣಿಸುತ್ತೆ. ಹಾ gold polish ಅಂದ್ರೆ ಒನ್ ಗ್ರಾಮ್ gold polish ಏನ್ ಬರ್ತಲ್ಲ ಆ ತರ gold polish ಇದರಲ್ಲಿ ಕೊಟ್ಟಿರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. Same as it is look wise ಬಂದ್ಬಿಟ್ಟು ಗೋಲ್ಡ್ ತರಾನೇ ಇದೆ, ಅಷ್ಟೇ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಕೂಡ ಸಕ್ಕತ್ತಾಗಿದೆ. ಬೀಡ್ಸ್ ಯಾವ್ದು ಕೂಡ ಕೂಡ ಕಲರ್ ಹೋಗೋದಿಲ್ಲ. ಅಂಡ್ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ರುಪೀಸ್ ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿ, six ninety rupees free shipping ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸೊ ನಿಮ್ಗೆ ಅದೇ ತರ ಒಂದು ಪಿಂಕ್ ಡಿಸೈನ್ ಅಲ್ಲಿ ನಮ್ಗೆ ಲಕ್ಷ್ಮಿ ಬೇಡ ಬೇರೆ ತರ ಬೇಕು ಅಂತಂದ್ರೆ ನಮ್ಮ ಮುದ್ದು ಮುದ್ದು ಕ್ಯೂಟ್ ಗಣಪ ಇದ್ದಾರೆ. ಇದಂತೂ ತುಂಬಾನೇ ಚೆನ್ನಾಗಿದೆ ಗೈಸ್, ನಿಜವಾಗೂ ತುಂಬಾ ಕ್ಯೂಟ್ ಕ್ಯೂಟ್ ಆಗಿದೆ ಅಂತಾನೆ ಹೇಳ್ಬೋದು. ಆಕ್ಚುಲಿ ಅದನ್ನ ಆಲ್ರೆಡಿ ತರಿಸಿ ಸೇಲ್ ಮಾಡಿ ಮತ್ತೆ ರೀಸ್ಟಾಕ್ ಮಾಡಿಸಿದೀನಿ. ತುಂಬಾ ಜನ ರಿಕ್ವೆಸ್ಟ್ ಮಾಡಿದಂತಹ ಒಂದು ನೆಕ್ಲೆಸ್ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ನೀವು ಬೀಡ್ಸ್ ನೋಡ್ತಿದ್ದೀರಾ ಅಲ್ವಾ, ಸೊ ಈ ಒಂದು ಬೀಡ್ಸ್ಗೆ ಈ ಒಂದು ನೆಕ್ಲೆಸ್ ಅಂದ್ರೆ ನೆಕ್ ಪೀಸ್ ಕರೆಕ್ಟ್ ಆಗಿದೆ, ಹಾಕಿ ಕೂರ್ಸಿದೀನಿ. ಬಟ್ ಹಿಂದೆ ಏನ್ ನೋಡಿದ್ರಲ್ವಾ ಅವಕ್ಕೆ ನಂಗೆ ಇದು ಕೂರ್ಸಕ್ ಆಗ್ಲಿಲ್ಲ, ತುಂಬಾ ಚಿಕ್ಕದಾಗಿತ್ತು ಅದಕ್ಕೆ. ಸೊ ಪ್ರೈಸ್ ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಬ್ಯೂಟಿಫುಲ್ ಟ್ರೆಂಡಿಂಗ್ long har ಅಂತಾನೆ ಹೇಳ್ಬೋದು. ಏನು ಗ್ರೀನ್ ಬೀಡ್ಸ್ ಎಲ್ಲ ಟ್ರೆಂಡಿಂಗ್ ಬಂತು ಅಲ್ವಾ, ಸೊ ಅದು ಸ್ಟಾರ್ಟಿಂಗ್ ಟೆಂಪಲ್ ಡಿಸೈನ್ ಇದೇನೇನೆ ತುಂಬಾನೇ ಟ್ರೆಂಡಿಂಗ್ ಹಾಗೆ ಮೋಸ್ಟ್ ರಿಕ್ವೆಸ್ಟೆಡ್ ಡಿಸೈನ್ ಅಂತಾನೆ ಹೇಳ್ಬೋದು. ಇದು ಬಂದ್ಬಿಟ್ಟು ನಿಮಗೆ ಫೈವ್ ಲೇಯರ್ಸ್ ಅಲ್ಲಿ ಬರುತ್ತೆ, ಮಿಂಟ್ ಗ್ರೀನ್ ಅಲ್ಲಿ ಬರುತ್ತೆ, ಸಕ್ಕದಾಗಿದೆ. ಅವತ್ತಿಂದ ಇವತ್ತಿನ ತನಕ ಇದು ಕ್ರೇಜ್ ಕಮ್ಮಿ ಆಗಿಲ್ಲ. ನಾನು ಎಷ್ಟು ಸಲ ರೀಸ್ಟಾಕ್ ಮಾಡಿಸಿ ಕೂಡ ಅಷ್ಟೇ ಸಲ ಪಟ ಪಟ ಅಂತ ಬೇಗ ಖಾಲಿಯಾಗಿ ಹೋಗ್ಬಿಡುತ್ತೆ.
ಅಂಡ್ ಪ್ರೈಸ್ ಬಂದ್ಬಿಟ್ಟು ಸಾವಿರದ ಇನ್ನೂರು ರೂಪಾಯಿ, thousand two hundred rupees with free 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 ಶಿಪ್ಪಿಂಗಿಗೆ all over Karnataka free shipping ನಾನು ನಿಮಗೆ ಈ ಒಂದು ಜುವೆಲ್ಸ್ನ ಕೊಡ್ತಾ ಇದ್ದೀನಿ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಶುಗರ್ ಬೀಡ್ಸ್ ಅಲ್ಲಿ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಗೋಲ್ಡ್ ರೆಪ್ಲಿಕಾದಲ್ಲಿ ನಿಮಗೆ ಗೋಲ್ಡ್ ತರಾನೇ ಕಾಣಿಸುವಂತಹ ಎಲ್ಲ ಸೈಜ್ಗೂ ಮ್ಯಾಚ್ ಆಗುವಂತಹ ಒಂದು long haram ನ ಹುಡುಕ್ತಾ ಇತ್ತು ಅಂತ ಅಂದ್ರೆ ವಾವ್, ಸಕ್ಕತ್ತಾಗಿದೆ long haram ಅಂತೂ. ಸೊ ಲಾಸ್ಟ್ ಆಗಿರುವಂತಹ white and green combination beads ಹಾಗೆ ಈ ಒಂದು ಶುಗರ್ ಬೀಡ್ಸ್ ವೈಟ್ ಕಾಂಬಿನೇಷನ್ ಸಕ್ಕತ್ತಾಗಿದೆ. ಹಾಗೆ ತ್ರೀ ಡಿ ಮಾಪ್ ಬರುತ್ತೆ ಅದಕ್ಕೆ, ತುಂಬಾನೇ ಬ್ಯೂಟಿಫುಲ್ ಅಂಡ್ ರಿಚ್ ಲುಕ್ ಇದು ನಿಮಗೆ ಕೊಡುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಪ್ರೈಸ್ ಬಂದ್ಬಿಟ್ಟು ಸಾವಿರದ ಐನೂರ ಐವತ್ತು ರೂಪಾಯಿ, thousand five fifty rupees free shipping ಆಗುತ್ತೆ. ಯಾರೋ ಹೇಳಿದ್ರು ಮ್ಯಾಮ್ ನೀವು ಯಾಕೆ ಬರೀ ಇಂಗ್ಲೀಷ್ ಎಲ್ಲ ಪ್ರೈಸ್ ಹೇಳ್ತೀರಾ ಅಂತ ಹೇಳ್ಬಿಟ್ಟು, ಮೇ ಬಿ ಅವ್ರು ಕೇಳಿಸ್ಕೊಂಡಿಲ್ಲ ಅಂತ ಅನ್ಕೋತೀನಿ. ನಾನು ಎಲ್ಲಾ ವಿಡಿಯೋದಲ್ಲೂ ಕನ್ನಡ ಮತ್ತೆ ಇಂಗ್ಲೀಷ್ ಎರಡರಲ್ಲೂ ಕೂಡ ಪ್ರೈಸ್ನ ಹೇಳ್ತೀನಿ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಮಲ್ಟಿ ಕಲರ್ ಡಿಸೈನ್, ಇದು ಬಂದ್ಬಿಟ್ಟು ನಿಮಗೆ ಗೋಲ್ಡ್ ರೆಪ್ಲಿಕಾ ಪಾಲಿಶ್ ಅಲ್ಲಿ ಬರುತ್ತೆ. ಅಂಡ್ ಇದು ಬಂದ್ಬಿಟ್ಟು ತೌಸಂಡ್ ಟೂ ಫಿಫ್ಟಿ ರುಪೀಸ್, ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. long har ತುಂಬಾನೇ ಚೆನ್ನಾಗಿದೆ. ಅಂಡ್ ಅದಕ್ಕೂ ಇದಕ್ಕೂ ಸ್ವಲ್ಪ ಬೀಡ್ಸ್ ಡಿಫ್ರೆನ್ಸ್ ಬರುತ್ತೆ. ಅದು ಶುಗರ್ ಬೀಡ್ಸ್ ಇರುತ್ತೆ, ಇದು ನಾರ್ಮಲ್ ಗ್ಲಾಸಿ ಬೀಡ್ಸ್ ಆ ತರ ಬರುತ್ತೆ. ಅಂಡ್ ಇದು ಕಲರ್ ಹೋಗುತ್ತೆ, ಕಲರ್ ಹೋಗಲ್ಲ ಅಂತಲ್ಲ, ಎರಡು ಕೂಡ ಕಲರ್ ಹೋಗೋದಿಲ್ಲ. ನೀವು ಯಾವ್ದಾದ್ರು ಬೈ ಮಾಡ್ಬೋದು. ಬಟ್ ಶುಗರ್ ಬೀಡ್ಸ್ ಸ್ವಲ್ಪ ಕಾಸ್ಟ್ಲಿ ಬರುತ್ತೆ ನಿಮಗೆ. ಇದು ನಾರ್ಮಲ್ ಬೀಡ್ಸ್ ಬಂದ್ಬಿಟ್ಟು ತೌಸಂಡ್ ಟೂ ಫಿಫ್ಟಿ ರುಪೀಸ್ ಅಷ್ಟೇನೆ ಇರುತ್ತೆ. ಇದು ಕೂಡ ಯಾವುದು ಕೂಡ ನಿಮಗೆ ಕಲರ್ ಹೋಗೋದು, ಕಲರ್ ಶೇಡ್ ಆಗೋದು ಆ ಥರ ಎಲ್ಲ ಏನು ಕೂಡ ಆಗೋದಿಲ್ಲ, ಓಕೆನಾ. ಅಂಡ್ ಒನ್ ಮೋರ್ ಬ್ಯೂಟಿಫುಲ್, ಅದರಲ್ಲಿ ನಿಮಗೆ ಸೆಂಟರ್ಲಿ ಗೋಲ್ಡ್ ಬೀಡ್ಸ್ ಇರುವಂಥದ್ದು. ಅಂಡ್ ಲಾಸ್ಟ್ ಅಲ್ಲಿ ಪುಟಾಣಿಯಾಗಿ ಚಿಕ್ಕದಾಗಿ ಚಕ್ಕದಾಗಿ ನಮಗೆ ಲಕ್ಷ್ಮೀ ಡಿಸೈನ್ ಇರುವಂತಹ jumka ಬಂದಿ ಅಲ್ವಾ, ಸೊ ಅದು ಕಮಾಂತ ರೌಂಡ್ ಇರೋದು ಇವೆಲ್ಲಾನು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿ ಬಂದಿದೆ. ಸೊ ಯಾರು ಕೂಡ ಈ ಹಾರ ಮಿಸ್ ಮಾಡ್ಕೋಬಿಡಿ ಅಂತ ಹೇಳ್ತೀನಿ, ಅಷ್ಟು ಚೆನ್ನಾಗಿದೆ ಗೈಸ್ ನಿಜವಾಗ್ಲೂ ಇದು. ಅಂಡ್ ಪ್ರೈಸ್ ಬಂದ್ಬಿಟ್ಟು just rupees thousand two fifty rupees, ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಯಾವುದೇ ಪಾಲಿಶ್ಡ್ ಗ್ರೀನ್ ಬೀಡ್ಸ್ ಆದ್ರೂ ಸ್ವಲ್ಪ ಹೈ ಕಾಸ್ಟ್ ಇರುತ್ತೆ. ಸೊ ಅನ್ಪಾಲಿಶ್ಡ್ ಬೀಡ್ಸ್ ಅಲ್ಲಿ ಇದ್ರೆ ಸ್ವಲ್ಪ ಲೋ ಕಾಸ್ಟ್ ಆಗುತ್ತೆ. ಅಂದ್ರೆ ಏನ್ ಮ್ಯಾಮ್ ಇದು ಕಮ್ಮಿ ಜಾಸ್ತಿ ಅನ್ನೋ ಥರ ಇತ್ತು ಅಂದ್ರೆ ಕ್ವಾಲಿಟಿ ಯಾವುದೇ ಥರ ಡಿಫ್ರೆನ್ಸ್ ಬರೋದಿಲ್ಲ. ಅದ್ ಬಂದ್ಬಿಟ್ಟು ಪಾಲಿಶ್ ಅನ್ಪಾಲಿಶ್ ಇಷ್ಟರಲ್ಲಷ್ಟೇ ಡಿಫ್ರೆನ್ಸ್ ಬರುತ್ತೆ ನಿಮ್ಗೆ ನಿಮ್ಗೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಸಿಂಪಲ್ ಅಂಡ್ ಎಲಿಗೆಂಟ್ ಹಾರಮು. ತುಂಬಾ ಜನಕ್ಕೆ ಮ್ಯಾಮ್ ನಮ್ಗೆ ಸಿಂಗಲ್ ಲೇಯರ್ ಸಾಕು, ಸಿಂಪಲ್ ಆಗಿ ಸಾಕು ಅಂತ ತುಂಬಾ ಜನ ಕೇಳಿದ್ರ. ನಾನು ಹೌದಾ ಓಕೆ ತರಿಸ್ತೀನಿ ಓಕೆ ತರಿಸ್ತೀನಿ ಅಂತ ಹೇಳಿ ಹೇಳಿ ನಮ್ಮ ವೆಂಡರ್ಗೆ ಹೇಳಿ ಸಾಕಾಗೋಗ್ಬಿಟ್ಟಿತ್ತು. ಸೊ ಫೈನಲ್ ನೀವೆಲ್ಲರೂ ಕೇಳಿದಂತಹ ಸಿಂಪಲ್ ಆಗಿ ಸಿಂಗಲ್ ಆಗಿರುವಂತಹ ಒಂದು ಹಾರನ ನಾನು ನಿಮ್ಗೋಸ್ಕರ ತಂದಿದ್ದೀನಿ. ಸೊ ಸಕ್ಕತ್ತಾಗಿದೆ ಇದನ್ನು ಕೂಡ ಅಷ್ಟೇನೆ. ಅಂಡ್ jumka ಬಂದ್ಬಿಟ್ಟು ನಿಮಗೆ ಇದೇ ಥರ ಮಿಂಟ್ ಗ್ರೀನಲ್ಲಿ ಬರುತ್ತೆ. ಸಿಂಪಲ್ ಅಂಡ್ ಯುನೀಕ್ ಆಗಿರುವಂತಹ ಪೆಂಡೆಂಟ್ ಇದೆ. ಹಾಗೆ ಲೇಯರು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ಏಳ್ನೂರ ಐವತ್ತು ರೂಪಾಯಿ, seven fifty rupees. I hope ನಿಮಗೆ ಕಲೆಕ್ಷನ್ಸ್ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಈ ಥರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ ಅದೇ ನಾವು ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಪಾಪ.